ನಮಸ್ಕಾರ ಸ್ನೇಹಿತರೆ, ಎಜುನಿಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ನಿನ್ನೆ ತಡರಾತ್ರಿ ಪ್ರಕಟಗೊಂಡಂತಹ ಎಲಿಜಿಬಲ್ ಲಿಸ್ಟ್ ಅಥವಾ ಅರ್ಹತಾ ಪಟ್ಟಿಯಲ್ಲಿ ನನ್ನ ಹೆಸರಿದೆ, ಮುಂದಿನ ಪ್ರಕ್ರಿಯೆ ಏನೇನಿರುತ್ತೆ ಅನ್ನುವಂತಹ ಸಂದೇಹವನ್ನು ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ. ಯಾವ ಯಾವ ಡಾಕ್ಯುಮೆಂಟ್ಸನ್ನು ತಗೊಂಡು ಹೋಗಬೇಕು, Annexure six ಅನ್ನು ಹೇಗೆ ಭರ್ತಿ ಮಾಡಬೇಕಾಗತ್ತೆ, ನನ್ನ ದಿನಾಂಕ ಯಾವತ್ತಿದೆ, ನನಗೆ ಸ್ಥಳ ಎಲ್ಲಿದೆ, ಹೇಗೆ ಹೋಗಬೇಕು, ಡಯಟ್ನ ವಿಳಾಸ ಏನಿದೆ ಇತ್ಯಾದಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ ಸರ್ಕಾರಿ ಕೋಟದ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಎಲಿಜಿಬಲ್ ಲಿಸ್ಟ್ನಲ್ಲಿ ನನ್ನ ಹೆಸರಿದೆ, ಮುಂದಿನ ಸಂಪೂರ್ಣ ಪ್ರಕ್ರಿಯೆ ಏನೇನಿದೆ ಅನ್ನುವಂತಹ ಸಂಪೂರ್ಣ ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜುನಿಟ್ಸ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಿಮ್ಮಲ್ಲಿ ಮೊದಲಿಗೆ ಒಂದು ರಿಕ್ವೆಸ್ಟ್ ಇದೆ, ತುಂಬ ಇನ್ಫಾರ್ಮೇಟಿವ್ ಆಗಿರುವಂತಹ ಡೆಡಿಕೇಟೆಡ್ ಆಗಿರುವಂತಹ ಒಂದು ವಿಡಿಯೋ ಇದು. ಹಾಗಾಗಿ ನಿಮ್ಮ ಹೆಸರು ಎಲಿಜಿಬಲ್ ಲಿಸ್ಟ್ನಲ್ಲಿ ಇತ್ತು ಅಂತಂದರೆ ಅದು ಆರ್ಟ್ಸ್ ಆಗಲಿ ಸೈನ್ಸ್ ಆಗಲಿ, ಸೊ ಆರ್ಟ್ಸ್ನಲ್ಲೇ ಕಾಮರ್ಸ್ ಮತ್ತು ಆರ್ಟ್ಸ್ ಇಬ್ಬರು ವಿದ್ಯಾರ್ಥಿಗಳ ಲಿಸ್ಟು ಆರ್ಟ್ಸಲ್ಲೇ ಇನ್ಕ್ಲೂಡ್ ಆಗಿರುತ್ತೆ, ಅದು ಕೂಡ ನಿಮಗೆ ಗೊತ್ತಿರಬೇಕು. ಸೊ ಎಲಿಜಿಬಲ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರಿತ್ತು ಅಂತಂದರೆ ನಿಮ್ಮ ಸಂಪೂರ್ಣ ಮುಂದಿನ ಪ್ರಕ್ರಿಯೆ ಎಲ್ಲವನ್ನ ಕೂಡ ನಾನು ಈ ವಿಡಿಯೋದ ಮೂಲಕ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ನೀವು ಎಲ್ಲಾದರೂ ವಿಡಿಯೋನ ಸ್ಕಿಪ್ ಮಾಡಿದ್ರಿ ಅಂತಂದರೆ ಮಾಹಿತಿಯ ಕೊರತೆಯಿಂದಾಗಿ ನೀವು ನಿಮ್ಮ ಈ ವರ್ಷದ ಸರ್ಕಾರಿ ಕೋಟದ ಬಿ ಎಡ್ ಸೀಟನ್ನು ಕೈ ತಪ್ಪಿಸ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಸ್ನೇಹಿತರು ಯಾರ್ದೆಲ್ಲ ಎಲಿಜಿಬಲ್ ಲಿಸ್ಟ್ನಲ್ಲಿ ಹೆಸರಿದೆ ಅವ್ರಿಗೂ ಕೂಡ ತಪ್ಪದೆ ವಿಡಿಯೋನ ಕೂಡ ಶೇರ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಅನ್ನ ಇಡ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಒಂದಷ್ಟು ಹೈಲೈಟ್ಸ್ ಅನ್ನ ನೋಡ್ತಾ ಹೋಗೋಣ ನಾವು. ಏನ್ ಹೈಲೈಟ್ಸ್ ಅಂತಂದ್ರೆ ನಿಮ್ಗೆ ಈಗಾಗಲೇ ತಿಳಿದಿರುವಂತೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕಿನಿಂದ ನವೆಂಬರ್ ಮೂವತ್ತನೇ ತಾರೀಕಿನವರೆಗೂ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸುಮಾರು ಒಂಬತ್ತು ದಿನಗಳ ಕಾಲ ನಡೆಯಲಿದೆ. ರಜಾ ದಿನಗಳನ್ನು ಹೊರತುಪಡಿಸಿ, ಸಂಡೇ ಇರೋದಿಲ್ಲ, ಇದನ್ನು ಹೊರತುಪಡಿಸಿ ಇಪ್ಪತ್ತೊಂದರಿಂದ ಮೂವತ್ತನೇ ತಾರೀಕಿನವರೆಗೂ ಕೂಡ ನಿಮಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ನಡೆಯುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಿಮಗೆ ನಿಮ್ಮ ದಿನಾಂಕ ಏನು ಕೊಟ್ಟಿದ್ದಾರೆ ವೆರಿಫಿಕೇಶನ್ ಲಿಸ್ಟ್ನಲ್ಲಿ ಅಥವಾ ಎಲಿಜಿಬಲ್ ಲಿಸ್ಟ್ನಲ್ಲಿ, ಆ ಅರ್ಹತಾ ಪಟ್ಟಿಯಲ್ಲಿ ನಿಮಗೆ ನಿಗದಿಪಡಿಸಿದ ದಿನಾಂಕದಂದೇ ನೀವು ಹೋಗಬೇಕು. ಸರ್ ನಂದು ಇಪ್ಪತ್ತೈದಿತ್ತು, ನಾನು ಇಪ್ಪತ್ತಾರಕ್ಕೆ ಹೋದೆ, ಅಥವಾ ನಂದು ಇಪ್ಪತ್ತೈದಕ್ಕಿತ್ತು, ನಾನು ಇಪ್ಪತ್ತ್ಮೂರಕ್ಕೆ ಹೋದೆ, no, they won't allow you. ನಿಮ್ಮನ್ನು ಅವರು ಅಕ್ಸೆಪ್ಟ್ ಮಾಡಲ್ಲ. ಹಾಗಾಗಿ ನಿಮಗೆ ಕೊಟ್ಟಿರುವ ದಿನಾಂಕದಂದೇ ಆ ಡಯಟ್ ಅಥವಾ ಸಿ ಟಿ ಇ ಕೇಂದ್ರಕ್ಕೂ ಕೂಡ ಸಿ ಸಿ ಎಸ್ ಸಿಯಿಂದ ಗೈಡ್ಲೈನ್ಸ್ ಬಂದಿರ್ತವೆ, ನಿಮ್ಮ ಲಿಸ್ಟ್ ಕೂಡ ಬಂದಿರುತ್ತೆ. ಹಾಗಾಗಿ ನೀವು ನಿಮಗೆ ಕೊಟ್ಟಿರುವಂಥ ದಿನಾಂಕದಂದೇ ತಪ್ಪದೇ ಅವತ್ತೇ ಹೋಗಿ ನೀವು ಡಾಕ್ಯುಮೆಂಟ್ಸನ್ನು ವೆರಿಫಿಕೇಶನ್ ಮಾಡಿಸ್ಬೇಕು. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಈ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ಒಂದು ಜೊತೆ ಜೆರಾಕ್ಸನ್ನು ತೊಗೊಂಡು ಹೋಗಬೇಕು. ಆ ಜೆರಾಕ್ಸ್ಗೆ ಸೆಲ್ಫ್ ಅಟೆಸ್ಟೆಡ್ ಮಾಡಬೇಕು. ನಾವು ಅದನ್ನು ಸ್ವಯಂ ದೃಢೀಕರಣ ಅಂತ ಕರಿತೀವಿ. ಅಂದರೆ ಆ ಜೆರಾಕ್ಸ್ ಏನಿರ್ತವೆ ಆ ಜೆರಾಕ್ಸ್ನ ಕೆಳಗಡೆ, ಸೊ ಅಲ್ಲಿ ಬಾಟಮ್ಗೆ ನೀವು ಜಸ್ಟ್ ನಿಮ್ಮ ಸೈನನ್ನು ಮಾಡಿದ್ರೆ ಸಾಕು. ಸೆಲ್ಫ್ ಅಟೆಸ್ಟೆಡ್ ಅಂತ ಬರೀರಿ, S E L F A T T E S T E D ಅಂತ ಬರೆದು ಕೆಳಗಡೆ ನಿಮ್ಮ ಸೈನನ್ನು ಮಾಡಿಬಿಡಿ. ಸೆಲ್ಫ್ ಅಟೆಸ್ಟೆಡ್ ಅಂತ ಬರೆದು ನಿಮ್ಮ ಸಿಗ್ನೇಚರ್ ಮಾಡಿದ್ರೆ ಅದು ಸೆಲ್ಫ್ ಅಟೆಸ್ಟೆಡ್ ಅಥವಾ ಅದನ್ನು ನಾವು ಸ್ವಯಂ ದೃಢೀಕರಣ ಅಂತ ಕರಿತೀವಿ. ಅಷ್ಟು ಮಾಡ್ಕೊಂಡು ಹೋಗಿ. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ನೀವು ಜೆರಾಕ್ಸ್ ಏನು ಮಾಡಿಸ್ತೀರಿ, ಆ ಜೆರಾಕ್ಸ್ಗೆ ಮಾತ್ರ ಕಂಪಲ್ಸರಿ ನಿಮ್ಮದು ಸೆಲ್ಫ್ ಅಟೆಸ್ಟೇಷನ್ ಇರಲೇಬೇಕು.
ಇದು ಕೇವಲ ಅರ್ಹತಾ ಪಟ್ಟಿ. This is just eligible list. ಇದು ಕೇವಲ ಅರ್ಹತಾ ಪಟ್ಟಿ. ನಿಮ್ಮ ಡಾಕ್ಯುಮೆಂಟ್ಸ್ ಮುಗಿದು ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲವೂ ಸರಿಯಾಗಿದೆ, ನೀವು ವ್ಯಾಲಿಡ್ ಇದ್ದೀರಿ ಕ್ಯಾಂಡಿಡೇಟ್ ಅಂದರೆ ನಿಮ್ಮ ಒಂದು ಡೇಟಾವನ್ನು ಇಂದೀಕರಿಸ್ತಾರೆ, ಎಡಿಟ್ ಮಾಡ್ತಾರೆ, ಒಂದು ಸಿ ಎಸ್ ಸಿಯ ಪೋರ್ಟಲ್ನಲ್ಲಿ ಅಪ್ಡೇಟ್ ಮಾಡ್ತಾರೆ. ನಂತರದಲ್ಲಿ ಫಸ್ಟ್ ಮೆರಿಟ್ ಲಿಸ್ಟನ್ನು ಬಿಡ್ತಾರೆ, ಆವಾಗ ನಿಮಗೆ ಕಾಲೇಜ್ ಸಿಗುತ್ತೆ. ಸದ್ಯಕ್ಕೆ ನಿಮಗೆ ಕಾಲೇಜ್ ಅಥವಾ ಇನ್ಯಾವುದೇ ಸಿಗೋದಿಲ್ಲ. ಜಸ್ಟ್ ನಿಮ್ಮ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ವೆರಿಫಿಕೇಶನ್ ಮಾಡಿಸ್ಬೇಕು. ಸರಿ ಇತ್ತು ಅಂತಂದರೆ ಒಂದು ಅಪ್ಡೇಟ್ ಮಾಡ್ತಾರೆ. ನಂತರದಲ್ಲಿ ನಿಮ್ಮ ಒಂದು ಮೊದಲ ಮೆರಿಟ್ ಲಿಸ್ಟ್ ಏನು ಬಿಡ್ತಾರೆ, ಆವಾಗ ನಿಮಗೆ ಕಾಲೇಜನ್ನು ಕೂಡ ಅಲಾಟ್ಮೆಂಟ್ ಮಾಡ್ತಾರೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಇದು one is to two eligible list. ಇದು ಒನ್ is to two ಅರ್ಹತಾ ಪಟ್ಟಿ. ಅಂದರೆ ಒಂದು ಸೀಟಿಗೆ ಇಬ್ಬರು ಅಭ್ಯರ್ಥಿಗಳನ್ನು ಬಿಟ್ಟಿದ್ದಾರೆ. ಈಗ ಒನ್ is to two ಅಂದರೆ ಒಂದು ಸೀಟಿಗೆ ಇಬ್ಬರು ಅಭ್ಯರ್ಥಿಗಳಿದ್ದಾರೆ. ಸೊ ಅದರ ಅರ್ಥ ಏನು ಅಂತಂದ್ರೆ ಹತ್ತು ಸಾವಿರ ಜನ ವಿದ್ಯಾರ್ಥಿಗಳು ಆರ್ಟ್ಸ್ ಲಿಸ್ಟ್ನಲ್ಲಿದ್ದಾರೆ ಅಂದರೆ ಐದು ಸಾವಿರ ಜನ ಮಾತ್ರ ಗೌರ್ಮೆಂಟ್ ಕೋಟಾದ ಸೀಟನ್ನು ಪಡೀತಾರೆ. ಇನ್ನುಳಿದ ಐದು ಸಾವಿರ ಜನ ಕೂಡ ಇಲ್ಲಿಂದ ಕೂಡ ಹೊರಗೆ ಹೋಗುವ ಸಾಧ್ಯತೆ ಇರುತ್ತೆ. ಅದು ಕೂಡ ನಿಮಗೆ ಗಮನ ಇರಲಿ. ಅದರರ್ಥ ಎಲಿಜಿಬಲ್ ಲಿಸ್ಟ್ನಲ್ಲಿರುವಂತಹ ಎಲ್ಲ ಅಭ್ಯರ್ಥಿಗಳಿಗೂ ಸೀಟ್ ಸಿಗುತ್ತಾ? ನೋ, because ಇಲ್ಲಿ ಒನ್ is to two ಲಿಸ್ಟನ್ನು ಬಿಟ್ಟಿರೋದ್ರಿಂದ ಟಾಪ್ ಮೆರಿಟೆಡ್ ಏನಿದ್ದಾರೆ, ನಿಮ್ಮ ಮೀಸಲಾತಿ ಅನ್ವಯ, ಪರ್ಸೆಂಟೇಜ್ ಅನ್ವಯ, ನಿಮ್ಮ ಆಯ್ಕೆ ಅನ್ವಯ, ಪ್ರಯಾರಿಟಿ ಅನ್ವಯ ನಿಮಗೆ ಕಾಲೇಜುಗಳನ್ನು ಕೂಡ ಅಲಾಟ್ಮೆಂಟ್ ಮಾಡ್ತಾರೆ ಅನ್ನೋದು ನಿಮಗೆ ಅತ್ಯಂತ ಮುಖ್ಯವಾಗಿ ಗೊತ್ತಿರಬೇಕಾದಂತಹ ವಿಷಯ. ಇನ್ನು ವೆರಿ ಇಂಪಾರ್ಟೆಂಟ್, ಹೆಂಗಿದೆ ವೆರಿಫಿಕೇಶನ್ ಲಿಸ್ಟ್ ಅಂತ ನೀವು ಈಗಾಗಲೇ ನೋಡಿದಿರಿ. ಸೊ ಮೊದಲಿಗೆ ನಿಮ್ಮ ರಿಜಿಸ್ಟರ್ ನಂಬರ್ ಇರುತ್ತೆ, ನಂತರದಲ್ಲಿ ನಿಮ್ಮ ಹೆಸರಿರುತ್ತೆ, ನಂತರ ಜೆಂಡರ್ ಇರುತ್ತೆ, ಹಾಗೆ ಕಾಂಬಿನೇಷನ್ ಇರುತ್ತೆ, ವೆರಿಫಿಕೇಶನ್ನ ಸೀರಿಯಲ್ ನಂಬರ್ ಇರುತ್ತೆ, and very important verification date ಇರುತ್ತೆ, ವೆರಿಫಿಕೇಶನ್ನ ಸೆಂಟರ್ ಅಥವಾ ಪ್ಲೇಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಸೀರಿಯಲ್ ನಂಬರ್ ಹನ್ನೊಂದನ್ನ ತಗೊಳ್ಳಿ, ನಾಗರಾಜ ಬಿ ಆರ್ ಅಂತ ಇದ್ದಾರೆ. ಸೊ ಅವ್ರದ್ದು number one serial serial number one verification serial number one ಇದೆ. ವೆರಿಫಿಕೇಶನ್ ಡೇಟು ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಿದೆ, ಡಯಟ್ ತುಮಕೂರಲ್ಲಿದೆ. ಸೊ ಹಿಂಗೆ ನೀವು ನಿಮ್ಮ ಹೆಸರನ್ನ ಸರ್ಚ್ ಮಾಡ್ತೀರಲ್ಲ, ನಿಮ್ಮ ಹೆಸರು ಇರುತ್ತಲ್ಲ, ಸೊ ಆ ಹೆಸರಿನ ಜೊತೆಗೆ ನಿಮಗೆ ವೆರಿಫಿಕೇಶನ್ ಡೇಟ್ ಮತ್ತು ವೆರಿಫಿಕೇಶನ್ ಸೆಂಟರ್ ಇರುತ್ತೆ. ಅದನ್ನು ಬಹಳ ಸ್ಪಷ್ಟವಾಗಿ ನೀವು ನೆನ್ಪಿಟ್ಕೊಂಡು ಅವತ್ತೇ ಹೋಗಬೇಕು. ನೀವೇನಾದರೂ ಮಿಸ್ ಮಾಡಿಕೊಂಡ್ರೆ ಅಂದರೆ ನಿಮಗೆ ಮತ್ತೊಂದು ಸೆಕೆಂಡ್ ಚಾನ್ಸನ್ನು ಇಲ್ಲಿ ಕೊಡಲ್ಲ. ಹಾಗಾಗಿ ನಿಮ್ಮ ಒಂದು ದಿನಾಂಕ ಯಾವತ್ತಿದೆ, ನಿಮ್ಮ ವೆರಿಫಿಕೇಶನ್ ಸೀರಿಯಲ್ ನಂಬರ್ ಎಷ್ಟಿದೆ ಅನ್ನೋದನ್ನು ನೋಡ್ಕೊಳ್ಳಿ. ಡಯಟ್ನ ಅಥವಾ ಈ ವೆರಿಫಿಕೇಶನ್ ಸೆಂಟರ್ ಯಾವುದಿದೆ ಅನ್ನೋದನ್ನು ನೋಡಿಕೊಂಡು ನೀವು ಅವತ್ತೇ ಕಂಪಲ್ಸರಿಯಾಗಿ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಪ್ಲಸ್ ಒಂದು ಜೊತೆ ಜೆರಾಕ್ಸ್ ಸೆಲ್ಫ್ ಅಟೆಸ್ಟೆಡ್ ಜೊತೆಗೆ ನೀವು ಹೋಗಬೇಕು. ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೂಡ ನಾನು ಮಾತನಾಡ್ತೀನಿ. ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಇಲ್ಲ ಅಂದ್ರೆ ಏನು ಮಾಡಬೇಕು ಅಂತ ಕೂಡ ಮಾತನಾಡ್ತೀನಿ, ಅದ್ರ ಬಗ್ಗೆ ಏನು ವರಿಸ್ಬೇಡ. ಸೊ ಇನ್ನು ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ ಅಂತ ನೋಡ್ತಾ ಹೋಗೋದಾದ್ರೆ S S L C marks card original plus one xerox ಬೇಕು, P U C marks card again original plus one xerox, ಡಿಗ್ರಿಯ ಎಲ್ಲ ಅಂಕಪಟ್ಟಿಗಳು, ಆರು ಸೆಮ್ ಇದ್ರೆ ಆರು ಸೆಮ್ನ ಮಾರ್ಕ್ಸ್ ಕಾರ್ಡು, ಎಂಟು ಸೆಮ್ ಇದ್ರೆ ಎಂಟು ಸೆಮ್ನ ಮಾರ್ಕ್ಸ್ ಕಾರ್ಡು. ಇಲ್ಲ ನಮ್ಮದು ಯು ಎಸ್ ಎಮ್ ಎಸ್ ಇತ್ತು, ಎನ್ ಇ ಪಿ ಇತ್ತು, ನಮಗೆ ಮಾರ್ಕ್ಸ್ ಕಾರ್ಡ್ಗಳು ಬಂದಿಲ್ಲ ಅಂತಂದರೆ ಅಟ್ಲೀಸ್ಟ್ ನಿಮ್ಮ ಆನ್ಲೈನ್ ಕಾಪಿಗಳೇನಿರ್ತವೆ, ರಿಸಲ್ಟ್ ಶೀಟ್ಗಳು, ಅದನ್ನು ತಗೊಂಡು ನೀವು ನಿಮ್ಮ ಕಾಲೇಜಿನ ಪ್ರಾಚಾರ್ಯರು ಮತ್ತು ವಿಶ್ವವಿದ್ಯಾಲಯದ ಪರೀಕ್ಷಾ ವಿಭಾಗದಿಂದ ಅಟೆಸ್ಟೆಡ್ ಮಾಡಿಸ್ಕೊಂಡು ಬರಬೇಕಾಗತ್ತೆ. ಅದನ್ನು ಮಾಡಿಸ್ಕೊಂಡು ಬಂದರೂ ಕೂಡ ನೀವು ವ್ಯಾಲಿಡ್ ಇರ್ತೀರಿ. Because ನಿಮಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಏನೂ ಇಶ್ಯೂ ಮಾಡಿಲ್ಲದೆ ಇರೋದ್ರಿಂದ ನೀವು ಅಟೆಸ್ಟೆಡ್ ಜೊತೆಗೆ ನೀವು ಅದನ್ನು ತೊಗೊಂಡು ಹೋಗಬೇಕು. ಕಾಲೇಜು ಮತ್ತು ವಿಶ್ವವಿದ್ಯಾಲಯದ ಪರೀಕ್ಷಾ ವಿಭಾಗದ ಅಟೆಸ್ಟೇಷನ್ ಮಾಡಿಸ್ಕೊಂಡು ನೀವು ಅದನ್ನು ಕಂಪಲ್ಸರಿಯಾಗಿ ವೆರಿಫಿಕೇಷನ್ಗೆ ತೊಗೊಂಡು ಹೋಗಬೇಕು. ಇನ್ನು ನಿಮ್ಮದು ಒಂದರಿಂದ ಹತ್ತನೇ ತರಗತಿಯವರೆಗಿನ ಕನ್ನಡ ಮಾಧ್ಯಮ ಇದ್ದರೆ ಕನ್ನಡ ಮಾಧ್ಯಮ ಅಥವಾ ಕನಿಷ್ಠ ಏಳು ವರ್ಷದ ಒಂದು ಸ್ಟಡಿ ಸರ್ಟಿಫಿಕೇಟನ್ನು ನೀವು ತೊಗೊಂಡು ಹೋಗಬೇಕಾಗುತ್ತೆ. ಇಲ್ಲಿ ಗ್ರಾಮೀಣ ರಿಸರ್ವೇಷನ್ ಇಲ್ಲದೆ ಇರೋದ್ರಿಂದ ಗ್ರಾಮೀಣ ಪ್ರಮಾಣ ಪತ್ರ ತೊಗೊಂಡು ಹೋಗೋದೇನು ಅವಶ್ಯಕತೆ ಇರಲ್ಲ. ಆಮೇಲೆ caste income certificate very important, valid ಇರಬೇಕು, ಡೇಟ್ ಮುಗಿದು ಹೋಗಿರಬಾರ್ದು, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕು. ಹಾಗೆ ನಿಮ್ಮದು ತ್ರೀ ಸೆವೆಂಟಿ ಒನ್ ಜೆ ಇತ್ತಂದರೆ ತ್ರೀ ಸೆವೆಂಟಿ ಒನ್ ಜೆ ತಗೊಳ್ಳಿ. ಜೊತೆಗೆ ಏನು ಆನ್ಲೈನ್ ಅಪ್ಲಿಕೇಶನ್ ಹಾಕಿರ್ತೀರಿ ಬಿ ಎಡ್ದು, ಆ ಬಿ ಎಡ್ದು ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ದ ಡೀಟೇಲ್ಸ್ನ ಒಂದು ಪಿ ಡಿ ಎಫ್ ಬಂದಿರುತ್ತಲ್ಲ, ಆ ಪಿ ಡಿ ಎಫ್ ಅನ್ನು ಒಂದು ಪ್ರಿಂಟ್ ತಗೊಳ್ಳಿ. ಆಧಾರ್ ಕಾರ್ಡ್ ತಗೊಳ್ಳಿ. ಇದನ್ನು ಹೊರತುಪಡಿಸಿ ನಿಮ್ಮ ಫೋಟೋಸನ್ನು ತೊಗೊಂಡು ಹೋಗಬೇಕಾಗತ್ತೆ. ಸೊ ಇಷ್ಟು ನೀವು ಕಡ್ಡಾಯವಾಗಿ ತೊಗೊಂಡು ಹೋಗಬೇಕು. ಇನ್ ಕೇಸ್ ನಿಮ್ಮದು ಪಿ ಜಿ ಆಗಿತ್ತು ಅಂದರೆ ಪಿ ಜಿ ಮಾರ್ಕ್ಸ್ ಕಾರ್ಡನ್ನು ಕೂಡ ನೀವು ತೊಗೊಂಡು ಹೋಗಬೇಕಾಗತ್ತೆ. ಬಟ್ ಮಿನಿಮಮ್ ಎಲಿಜಿಬಿಲಿಟಿ ಡಿಗ್ರಿ ಇರೋದ್ರಿಂದ ಡಿಗ್ರಿ ಸರ್ಟಿಫಿಕೇಟ್ ಅಂತೂ ಕಂಪಲ್ಸರಿ ತೊಗೊಂಡು ಹೋಗಲೇಬೇಕಾಗತ್ತೆ. ಸೊ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಇಲ್ಲದೆ ಇರೋರು ನೀವು ಜಸ್ಟ್ ಅಟೆಸ್ಟೆಡ್ ಮಾಡಿಸ್ಕೊಂಡು ಕೂಡ ತೊಗೊಂಡು ಹೋಗೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಈ ಎಲ್ಲ S S L C, P U C, degree, P G ಆಗಿದ್ರೆ ಪಿ ಜಿ, ಸ್ಟಡಿ ಸರ್ಟಿಫಿಕೇಟ್ ಅಥವಾ ಕನ್ನಡ ಮಾಧ್ಯಮ, ಹಾಗೆ ನಿಮ್ಮದು caste income certificate, Aadhaar card ಮತ್ತು ಈ ಒಂದು ಅಕ್ನಾಲೇಜ್ಮೆಂಟ್ ಎಲ್ಲವನ್ನ ಕೂಡ ಪ್ರಿಂಟ್ ತಗೊಂಡು ಅದಕ್ಕೆ ಸೆಲ್ಫ್ ಅಟೆಸ್ಟೆಡ್ ಮಾಡಿಸ್ಕೊಂಡು ನೀವು ತಗೊಂಡು ಹೋಗಬೇಕಾಗತ್ತೆ. ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನೀವು Annexure ಸಿಕ್ಸ್ನಲ್ಲಿ ಭರ್ತಿ ಮಾಡಬೇಕು. ಹೆಂಗೆ ಭರ್ತಿ ಮಾಡೋದು? Annexure ಸಿಕ್ಸ್ ಅಂದ್ರೆ ಏನು? ಇಲ್ಲಿದೆ ನೋಡಿ ಮಾಹಿತಿ. Annexure ಸಿಕ್ಸ್ನಲ್ಲಿ ನೇಮ್ ಆಫ್ the candidate ಬರೀತೀರಿ. ಮೊದಲಿಗೆ ಪ್ರಿಂಟನ್ನು ತಗೊಳ್ಳಿ. ಇದರ ಪಿ ಡಿ ಎಫ್ ಅನ್ನು ನಾನು ಟೆಲಿಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಈ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಟೆಲಿಗ್ರಾಮ್ ಚಾನಲ್ನಲ್ಲಿ ಪಿ ಡಿ ಎಫ್ ಇದೆ. ಜೊತೆಗೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ಔಟನ್ನು ತಗೊಳ್ಳಿ. ತಗೊಂಡ್ಮೇಲೆ ಹೆಂಗೆ ಫಿಲ್ ಮಾಡೋದು ಇದನ್ನು? ಮೊದಲಿಗೆ ನಿಮ್ಮ ಹೆಸರನ್ನು ಬರೀಬೇಕು, name of the candidate, name of the father, so ನಿಮ್ಮ ತಂದೆಯ ಹೆಸರನ್ನು ಬರೀಬೇಕು, ಪೋಸ್ಟಲ್ ಅಡ್ರೆಸ್ಸನ್ನು ಬರೀಬೇಕು, ನಿಮ್ಮದು ಅಂಚೆ ವಿಳಾಸ ಬರೀಬೇಕು, ನೋಡಲ್ ಸೆಂಟರ್ ನಂಬರ್ ಮತ್ತು ರಿಜಿಸ್ಟ್ರೇಷನ್ ನಂಬರನ್ನು ಬರೀಬೇಕು. ಸೊ ನೋಡಲ್ ಸೆಂಟರ್ ನಂಬರ್ ನಾನು ಈಗಾಗಲೇ ಹೇಳಿದ್ದೆ ನಿಮಗೆ, ಆ ಒಂದು ಲಿಸ್ಟ್ನಲ್ಲಿದೆ, ಅದನ್ನು ತಗೊಂಡು ನೀವು ಬರೀಬೇಕಾಗುತ್ತೆ. ಮತ್ತು ನಿಮ್ಮ ರಿಜಿಸ್ಟರ್ ನಂಬರನ್ನು ಕೂಡ ಬರೀರಿ. ಆಮೇಲೆ S S L C marks card ಕೆಳಗಡೆ particulars of original document submitted ಅಂತ ಇದೆ ನೋಡಿ. Particulars of original document submitted ಅಂತ ಇದೆ ನೋಡಿ. ಸೊ ಇಲ್ಲಿ S S L C marks card ಅಂತ ಇದೆಯಲ್ಲ, ನಂಬರ್ ಅಂತ ಇದ್ದಲ್ಲಿ ಪಕ್ಕದಲ್ಲಿ ಒಂದು ಅಂತ ಬರೀಬೇಕು, because ಒಂದು ಕೌಂಟ್ ಇರುತ್ತೆ. S S L C marks card ಒಂದೇ ಇರುತ್ತೆ, ಒಂದು ಅಂತ ಬರೀರಿ. Second P U C marks card ಅದನ್ನು ಕೂಡ ಒಂದು ಅಂತ ಬರೀರಿ. One two three year degree ಅಂದರೆ ಡಿಗ್ರಿ ಅಥವಾ ಪಿ ಜಿ ಮಾರ್ಕ್ಸ್ ಕಾರ್ಡ್ಗಳಿತ್ತು ಅಂದರೆ ನಿಮ್ಮದು ಆರು ಮಾರ್ಕ್ಸ್ ಕಾರ್ಡ್ ಇತ್ತು ಡಿಗ್ರಿದು ಅಂದರೆ ಆರು ಅಂತ ಬರೀರಿ, ಎಂಟಿದ್ರೆ ಎಂಟು ಅಂತ ಬರೀರಿ. ನಿಮ್ಮದು ಡಿಗ್ರಿ ಪ್ಲಸ್ ಪಿ ಜಿ ಇತ್ತು, ಡಿಗ್ರಿ ಮೂರು ವರ್ಷದ್ದು ಎರಡು ವರ್ಷದ ಪಿ ಜಿ, ಅದು ಆರು ಪ್ಲಸ್ ಇದು ನಾಲ್ಕು ಇತ್ತು ಅಂದರೆ ಸಿಕ್ಸ್ ಪ್ಲಸ್ ಫೋರ್ ಅಂತ ಬರೀರಿ. ಸೊ ಅದು ನಿಮ್ಮದು ಮಾರ್ಕ್ಸ್ ಕಾರ್ಡ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮದು ಡಿಗ್ರಿದ ಆರು ಮಾರ್ಕ್ಸ್ ಕಾರ್ಡು ಪ್ಲಸ್ ಪಿ ಜಿದು ನಾಲ್ಕು ಇತ್ತು ಅಂದರೆ ಸಿಕ್ಸ್ ಪ್ಲಸ್ ಫೋರ್ ಅಂತ ನೀವು ಪಕ್ಕದಲ್ಲಿ ಬರೀಬೇಕಾಗುತ್ತೆ. ಸೆವೆನ್ ಇಯರ್ಸ್ ಸ್ಟಡಿ ಸರ್ಟಿಫಿಕೇಟ್ ಒಂದೇ ಫಾರ್ಮೆಟಲ್ಲಿ ಇದೆಯೋ ಅಥವಾ ಎರಡು ಮೂರು ಕಡೆ ಕಲ್ತು ನೀವು ಎರಡು ಮೂರು ಸರ್ಟಿಫಿಕೇಟ್ ತೊಗೊಂಡಿದ್ದೀರೋ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಉದಾಹರಣೆಗೆ ನೀವು ಒಂದರಿಂದ ಐದನೇ ತರಗತಿ ಒಂದು ಕಡೆ ಕಲ್ತ್ರಿ, ಒಂದು ಆಮೇಲೆ ಐದರಿಂದ ಏಳು, ಆಮೇಲೆ ಎಂಟು, ಒಂಬತ್ತು, ಹತ್ತು ಹಿಂಗೆ ಬೇರೆ ಬೇರೆ ಕಲ್ತಿದ್ರಿ ಅಂದರೆ ಎಷ್ಟು ಸರ್ಟಿಫಿಕೇಟ್ ಇದಾವೆ ಟೋಟಲಿ ಕೌಂಟ್ ಮಾಡಿ ಕೌಂಟ್ ಮಾಡಿ ಪಕ್ಕದಲ್ಲಿ ನೀವು ನಂಬರನ್ನು ಬರೀಬೇಕಾಗುತ್ತೆ. ಯೂನಿವರ್ಸಿಟಿ ಮೈಗ್ರೇಷನ್ ಸರ್ಟಿಫಿಕೇಟ್ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಿ, ಅದು ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಒಂದಂತ ಬರೀರಿ, ಒಂದಿದ್ರೆ ಎಸ್ ಸಿ ಎಸ್ ಟಿ ಅವ್ರದ್ದು ಕಾಸ್ಟ್ ಬೇರೆ ಇನ್ಕಮ್ ಬೇರೆ ಇರುತ್ತೆ, ನೀವು ಎರಡು ಅಂತ ಬರೀಬೇಕಾಗುತ್ತೆ. ಇನ್ನುಳಿದಂಥವ್ರು ಒ ಬಿ ಸಿ ವಿದ್ಯಾರ್ಥಿಗಳದ್ದು ಕಾಸ್ಟ್ ಮತ್ತು ಇನ್ಕಮ್ ಒಂದರಲ್ಲೇ ಇರುತ್ತೆ, ಹಾಗಾಗಿ ಒಂದಂತ ನೀವು ಅಲ್ಲಿ ಬರಿಬೇಕಾಗುತ್ತೆ. ಸೊ ಇದು ನಥಿಂಗ್ ಬಟ್ ನಿಮ್ಮದು ಕೌಂಟ್ ಎಷ್ಟಿದೆ ಅಂತ ಬರೀತೀರಿ ಅಷ್ಟೇ, ನಿಮ್ಮ ಸರ್ಟಿಫಿಕೇಟ್ಗಳು ಎಷ್ಟಿದಾವೆ ಅಂತ ಬರೀತೀರಿ. ಅದಾದಮೇಲೆ ನಿಮ್ಮದು ಏನಾದರೂ N C C N S S sports ಇತ್ತು ಅಂದರೆ, ಎಚ್ ಕೆ ಇತ್ತು ಅಂದರೆ ಅದು ಎಷ್ಟಿದಾವೆ ಅದನ್ನು ಕೂಡ ಕೌಂಟ್ ಮಾಡಿ ಬರೀರಿ. ಆಮೇಲೆ ಪಿ ಎಚ್ ಇದ್ರಿ ಅಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇದ್ದರೆ ಅದನ್ನು ಕೂಡ ಸರ್ಟಿಫಿಕೇಟ್ ಬರೀಬೇಕಾಗುತ್ತೆ. Kalyana Karnataka three seventy one J ಇತ್ತು ಅಂತಂದರೆ ಅದನ್ನು ಕೂಡ ನೀವು ಇಲ್ಲಿ ಬರಿಬೇಕಾಗುತ್ತೆ. ಸೊ ಲಾಸ್ಟಿಗೆ total number of original document submitted ಅಂತ ಏನಿರುತ್ತೆ ಕೌಂಟ್ ಮಾಡಿ. ಒಂದು S S L C marks card, P U C ಎರಡಾಯಿತು, ಡಿಗ್ರಿದ ಆರು ಅಂದರೆ ಎಂಟಾಯಿತು, ಸ್ಟಡಿ ಸರ್ಟಿಫಿಕೇಟ್ ಎರಡಿದಾವೆ ಅಂದರೆ ಹತ್ತಾಯಿತು, ಆಮೇಲೆ ಕಾಸ್ಟ್ ಇನ್ಕಮ್ ಒಂದು ಹನ್ನೊಂದು, ಎನ್ ಎಸ್ ಎಸ್ ಒಂದು ಹನ್ನೆರಡು, ಈ ರೀತಿ ಟೋಟಲ್ ಎಷ್ಟು ಬರುತ್ತೆ ಅನ್ನೋದನ್ನು ಕೌಂಟ್ ಮಾಡಿ ಕೊನೆಗೆ ನೀವಿಲ್ಲಿ ಟೋಟಲ್ ಅಂತಿದೆಯಲ್ಲ ಅಲ್ಲಿ ಬರಿಬೇಕಾಗುತ್ತೆ. ಜೊತೆಗೆ ನಿಮ್ಮ ಸಿಗ್ನೇಚರನ್ನು ಕೂಡ ನೀವಿಲ್ಲಿ ಮಾಡಿ ಇದನ್ನು ನಿಮ್ಮ ಜೆರಾಕ್ಸ್ನ ಜೊತೆಗೆ ಒರಿಜಿನಲ್ ಪ್ಲಸ್ ಒನ್ ಜೊತೆ ಜೆರಾಕ್ಸು ಪ್ಲಸ್ ಈ ಒಂದು Annexure-6 ಅನ್ನು ಮೂರನ್ನು ಕೂಡ ನೀವು ವೆರಿಫಿಕೇಶನ್ ಸಂದರ್ಭದಲ್ಲಿ ಆ ಏನು DIET ಇರುತ್ತೆ ಅಥವಾ ಸಿ ಟಿ ಇರುತ್ತೆ ಆ ಒಂದು ಅಧಿಕಾರಿಗಳಿಗೆ ನೀವು ಇದನ್ನು ಹಾಜರುಪಡಿಸಬೇಕಾಗುತ್ತೆ. ಸೊ ಇಷ್ಟು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವ್ದು ಬೇಕು, ಹಾಗೆ Annexure-6 ಅನ್ನು ಹೇಗೆ ಭರ್ತಿ ಮಾಡಬೇಕು ಅನ್ನೋಂಥ ವಿವರಗಳಾಯಿತು. ಇನ್ನು ಒಂದಿಷ್ಟು ಬಹಳ ಇಂಪಾರ್ಟೆಂಟ್ ಆಗಿ ಕೆಲವು ವಿದ್ಯಾರ್ಥಿಗಳಿಗೆ ಸರಿಯಾಗಿ ಮಾಹಿತಿ ಸಿಗ್ತಾ ಇರೋದಿಲ್ಲ, ಕೆಲವು ವಿದ್ಯಾರ್ಥಿಗಳು ಎಲಿಜಿಬಲ್ ಲಿಸ್ಟ್ನಲ್ಲಿ ಹೆಸರಿದೆ ಬಟ್ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಪ್ಯಾನಿಕ್ ಆಗಿದ್ದೀನಿ, ಇದು ಫಸ್ಟ್ ಟೈಮ್ ನನಗೆ ಈ ಥರದ್ದು ಅಂತ ಅನ್ ಅನ್ಕೊಳ್ತಾ ಇದ್ರೆ ನಥಿಂಗ್ ಟು ವರಿ, ನೀವು ಹೆದರುವಂಥ ಅವಶ್ಯಕತೆ ಇಲ್ಲ. We are there with you, ನಾವಿರ್ತೀವಿ. ನಿಮ್ಮ ಎಲಿಜಿಬಲ್ ಲಿಸ್ಟ್ನಲ್ಲಿ ಹೆಸರು ಬಂದರೆ ಸಾಕು, ವೆರಿಫಿಕೇಷನ್ಗೆ ಯಾವಾಗ ಹೋಗಬೇಕು, ಎಲ್ಲಿ ಹೋಗಬೇಕು, ವೆರಿಫಿಕೇಷನ್ನ ಆ ಒಂದು ಮ್ಯಾಪಿಂಗ್ ಇರ್ಬೋದು ಅಥವಾ ಅದರ ಒಂದು ವಿಳಾಸ ಇರ್ಬೋದು, ಲೊಕೇಶನ್ ಇರಬಹುದು, ಅಥವಾ verification related documents, Annexure six ಇತ್ಯಾದಿ ಕಂಪ್ಲೀಟ್ ಆಗಿ ನಿಮಗೆ ಗೈಡೆನ್ಸ್ ನಮ್ಮ ಕಡೆಯಿಂದ ನಾವು ಕೊಡ್ತೀವಿ. Because ಇದಕ್ಕೆ ನಾವು ಒಂದು WhatsApp ಸಹಾಯವಾಣಿಯನ್ನು ಕೂಡ ಇಟ್ಟಿದ್ದೀವಿ. Seven two five nine seven eight two six two nine ಅನ್ನುವಂಥ ನಂಬರ್ಗೆ ನೀವು WhatsApp ಮೂಲಕ ನೀವೊಂದು ಮೆಸೇಜನ್ನು ಹಾಕಬೇಕಾಗುತ್ತೆ. ಏನು ಅಂತಂದ್ರೆ B.Ed admission support ಅಂತ ನೀವೊಂದು ಮೆಸೇಜ್ ಹಾಕಿದ್ರೆ ನಾವು ನಿಮಗೆ ಕಂಪ್ಲೀಟ್ ಆಗಿ ಗೈಡೆನ್ಸ್ ಅನ್ನು ಕೂಡ ಮಾಡ್ತೀವಿ. ಇದಕ್ಕೊಂದು ನಾವು ನಾಮಿನಲ್ ಮಿನಿಮಮ್ ಸರ್ವಿಸ್ ಚಾರ್ಜ್ ಅನ್ನು ಕೂಡ ಅಪ್ಲೈ ಮಾಡ್ತೀವಿ. ಸೊ ಅದನ್ನು ನೀವು ಪೇ ಮಾಡಿದ್ರಿ ಅಂತಂದ್ರೆ ನಾವು ನಿಮಗೆ ಈಸಿಯಾಗಿ ನಿಮ್ಮ ಎಲ್ಲ ಅಡ್ಮಿಷನ್ ಪ್ರೊಸೆಸ್ ಅನ್ನು ಕೂಡ ಕಂಪ್ಲೀಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀವಿ. ಜೊತೆಗೆ ನಿಮ್ಮ ಜಿಲ್ಲಾ ನೋಡಲ್ ಕೇಂದ್ರದ ವಿಳಾಸವನ್ನು ಕೂಡ ನಾನು ಈಗಾಗಲೇ ಆ ಒಂದು ಪಿ ಡಿ ಎಫ್ ಅನ್ನು ಟೆಲಿಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, link ಡಿಸ್ಕ್ರಿಪ್ಷನ್ ಇರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಸೊ ನಥಿಂಗ್ ಟು ವರಿ, ಧೈರ್ಯದಿಂದ ಇರಿ, ಧೈರ್ಯಂ ಸರ್ವತ್ರ ಸಾಧನಂ. ಸರಿಯಾಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ತಗೊಂಡು ಹೋಗಿ, ಯಾವುದೇ ತಪ್ಪಿಲ್ಲದಂತೆ ವೆರಿಫಿಕೇಷನ್ ಅನ್ನು ಮಾಡಿಸಿ. ಏನಾದರೂ ನಿಮ್ಮ ಡಾಕ್ಯುಮೆಂಟ್ಸ್ಗಳಲ್ಲಿ ಜೆರಾಕ್ಸ್ಗಳಿಲ್ಲ ಅಥವಾ ಕ್ಯಾಶ್ ಇನ್ಕಮ್ ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ಇಮಿಡಿಯೇಟ್ಲಿ ಸರಿ ಮಾಡ್ಕೊಳ್ಳಿ. ಸೊ ಆ ಸಂದರ್ಭದಲ್ಲಿ ವೆರಿಫಿಕೇಷನ್ ಸಂದರ್ಭದಲ್ಲಿ ಯಾವುದೇ ಡಾಕ್ಯುಮೆಂಟ್ಸ್ಗಳ ಇಲ್ಲ ಅನ್ನುವಂಥ ಕಾರಣದಿಂದ ನೀವು ರಿಜೆಕ್ಟ್ ಆಗೋದು ನಂಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಸರಿಯಾಗಿ ಡಾಕ್ಯುಮೆಂಟ್ಸ್ಗಳನ್ನು ಇಟ್ಕೊಳ್ಳಿ, ಕ್ಯಾರಿ ಮಾಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಿಮ್ಮದೇ ದಿನಾಂಕದಂದು, ನಿಮಗೆ ನಿಗದಿಪಡಿಸಿದ ದಿನಾಂಕದಂದು ನಿಮ್ಮ ಸೀರಿಯಲ್ ನಂಬರಿನ ಪ್ರಕಾರ ನೀವು ವೆರಿಫಿಕೇಷನ್ಗೆ ಹೋಗಿ ವೆರಿಫಿಕೇಷನ್ನ ಮುಗಿಸ್ಕೊಂಡು, ಸಕ್ಸಸ್ಫುಲಿಯಾಗಿ ವೆರಿಫಿಕೇಷನ್ ಮುಗಿಸ್ಕೊಂಡು ಮೆರಿಟ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರಿದ್ದು ಗೌರ್ಮೆಂಟ್ ಕೋಟಾದ ಸೀಟ್ ನಿಮಗೆ ಸಿಗಬೇಕು ಅನ್ನುವಂಥದ್ದು ನಮ್ಮ ಅಭಿಲಾಷೆ. ಸೊ ಆ ಒಂದು ಬದ್ಧತೆಯನ್ನು ನಾವು ಕೂಡ ಇಟ್ಕೊಳ್ತೀವಿ. And wish you all the best. ಯಾರ್ದೆಲ್ಲ ಹೆಸರು ಇದರಲ್ಲಿದೆ, ಜೊತೆಗೆ ನಿಮ್ಗೆ ಏನಾದರೂ ಇದಕ್ಕೆ ಸಂಬಂಧಪಟ್ಟಂತೆ ಡೌಟ್ಸ್ಗಳಿತ್ತು ಇನ್ನೂ ಕೂಡ ಅಂತಂದರೆ ಮರೆಯದೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. Thank you so much. Have a good time.